ದ್ವಿತೀಯ ಪಿಯುಸಿ ಫಲಿತಾಂಶ, ಬಿಜಿಎಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳ ಸಾಧನೆ. ಶಿಡ್ಲಘಟ್ಟ ತಾಲೂಕಿನ ಹನುಮಂತಪುರ ಗೇಟ್ ಬಳಿ ಇರುವ ಬಿಜಿಎಸ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಸೊಹ್ರಾ ಎನ್ ಅವರು ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ 600ಕ್ಕೆ 586 ಅಂಕಗಳನ್ನು ಪಡೆದು ತಾಲೂಕಿಗೆ ಟಾಪರ್ ಆಗಿದ್ದಾರೆ. ಎನ್ ಲಾವಣ್ಯ, ಕೆಎನ್ ಆರತಿರವರು 600ಕ್ಕೆ 585 ಅಂಕ ಪಡೆದಿದ್ದಾರೆ. ಎಚ್ಎಂ ಶ್ರೀಲೇಖನ, ಸಮೀರಾ 600ಕ್ಕೆ 583 ಅಂಕ ಪಡೆದಿದ್ದಾರೆ. ಎಸ್ಪಿ ದೀಪಿಕಾ 600ಕ್ಕೆ 583 ಅಂಕ ಪಡೆದಿದ್ದಾರೆ. ಜಿಎಂ ಧನುಷ್ 600ಕ್ಕೆ 579 ಅಂಕ ಪಡೆದಿದ್ದಾರೆ. ಬಿಎಂ ನವ್ಯ, ಎಚ್ಎಸ್ ಜ್ಯೋತಿ 600 ಅಂಕಗಳಿಗೆ 577 ಅಂಕ ಪಡೆದಿದ್ದಾರೆ. ಎಸ್ಎಂ ಸಾನಿಯಾ 600 ಅಂಕಗಳಿಗೆ 572 ಅಂಕ ಪಡೆದಿದ್ದಾರೆ. ರಾಕೇಶ್ ಚಾರಿ 600ಕ್ಕೆ 570 ಅಂಕ ಪಡೆದಿದ್ದಾರೆ. ಕೆಎಸ್ ನಂದನ್ 600 ಅಂಕಗಳಿಗೆ 565 ಅಂಕ ಪಡೆದಿದ್ದಾರೆ. ವಿನೂತಾ ಎನ್ 600 ಅಂಕಗಳಿಗೆ 569 ಅಂಕ ಪಡೆದಿದ್ದಾರೆ. ಯಶಸ್ವಿನಿ 600ಕ್ಕೆ 581 ಅಂಕ ಪಡೆದಿದ್ದಾರೆ. ಜೆ ಶಿಲ್ಪಾ 600ಕ್ಕೆ 578 ಅಂಕ ಪಡೆದಿದ್ದಾರೆ. ರಶ್ಮಿತಾ 600 ಅಂಕಗಳಿಗೆ 580 ಅಂಕ ಪಡೆದಿದ್ದಾರೆ. ಕೆಎಸ್ ಕವನ 600 ಅಂಕಗಳಿಗೆ 579 ಅಂಕ ಪಡೆದಿದ್ದಾರೆ. ಎಸ್ಟಿ ನಿಧಿಶ್ರೀ 600ಕ್ಕೆ 577 ಅಂಕ ಪಡೆದಿದ್ದಾರೆ. ಪಲ್ಲವಿ 600 ಅಂಕಗಳಿಗೆ 575 ಅಂಕ ಪಡೆದಿದ್ದಾರೆ. ನವನೀತಾ 600 ಅಂಕಗಳಿಗೆ 563 ಅಂಕ ಪಡೆದಿದ್ದಾರೆ. ಭವಾನಿ 600 ಅಂಕಗಳಿಗೆ 573 ಅಂಕ ಪಡೆದಿದ್ದಾರೆ. ಸುಮಂತ್ ಗೌಡ 600 ಅಂಕಗಳಿಗೆ 562 ಅಂಕ ಪಡೆದಿದ್ದಾರೆ. ಶಾಜಿಯಾ 600 ಅಂಕಗಳಿಗೆ 565 ಅಂಕ ಪಡೆದಿದ್ದಾರೆ. ದಿನೇಶ್ 600 ಅಂಕಗಳಿಗೆ 562 ಅಂಕ ಪಡೆದಿದ್ದಾರೆ.